ಎಫ್ಐಆರ್ ದಾಖಲಿಸುವಂತೆ ಪಟ್ಟು ಮಾತಿನ ಚಕಮಕಿ. ಬಿಜೆಪಿ ಮುಖಂಡರ ಹತ್ಯೆಗೆ ಸಂಚು ರೂಪಿಸಿರುವ ದುಷ್ಕರ್ಮಿಗಳ ವಿರುದ್ಧ ಎಫ್ಐಆರ್ ದಾಖಲಿಸಬೇಕು ಎಂದು ಬಿಜೆಪಿ ನಾಯಕರು ನೀಡಿದ ದೂರು ಸ್ವೀಕರಿಸಲು ಪೊಲೀಸರು ಹಿಂದೇಟು ಹಾಕಿದರು. ನಗರದ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಶುಕ್ರವಾರ ಸಂಜೆ ಈ ವಿಚಾರಕ್ಕೆ ಪೊಲೀಸರು ಹಾಗೂ ಬಿಜೆಪಿ ನಾಯಕರ ನಡುವೆ ಮಾತಿನ ಚಕಮಕಿ ನಡೆಯಿತು. ಪೊಲೀಸ್ ಠಾಣೆಗೆ ಬಂದ ಬಿಜೆಪಿ ನಾಯಕರು ದೂರು ಪಡೆದು ಎಫ್ಐಆರ್ ದಾಖಲಿಸುವಂತೆ ಪಟ್ಟು ಹಿಡಿದು ಸುಮಾರು 3 ತಾಸು ಠಾಣೆಯಲ್ಲಿಯೇ ಕುಳಿತರು. Mallikarjun Sangolgi, NKS TV4 news, Kalaburagi.
Ambedkar ಸಂವಿಧಾನದ ಮೇಲೆ ವಿಶ್ವಾಸ ಇಲ್ಲದಂತ ಈ ಪೊಲೀಸ್ ಅಧಿಕಾರಿಗಳಿಗೆ, ನ್ಯಾಯವನ್ನು ಕೊಡದೇ ಇರುವಂತ ಪೊಲೀಸ್ ಅಧಿಕಾರಿಗಳಿಗೆ, ದಲಿತ ಶಾಸಕರಿಗೆ ನಿಂದಿಸಿದ ಪೊಲೀಸ್ ಅಧಿಕಾರಿಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ ವಿಶ್ವಾಸ ಇಲ್ಲದ ಪೊಲೀಸರಿಗೆ, ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆ ಪೊಲೀಸ್ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆ ಪೊಲೀಸ್ ಅಧಿಕಾರಿಗಳಿಗೆ, ಕಾನೂನು ಸುವ್ಯವಸ್ಥೆಯನ್ನು ನೋಡಿಕೊಳ್ಳದೆ ಅಯ್ಯಯ್ಯೋ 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 ಅಯ್ಯಯ್ಯೋ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾರಿಗೂ ಕೂಡ
ಬೇಕೇ ಬೇಕು ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು.
ಸರ್ಕಾರದ ಕೈಗೊಂಬೆ ಪೊಲೀಸ್ ಅಧಿಕಾರಿಗಳಿಗೆ.
ಕರ್ನಾಟಕ ರಾಜ್ಯ ಪೊಲೀಸ್
ಅಲ್ಲ, ಅವ್ರು ಹೇಳೇ ಮಾಡ್ರಿ ಸರ್, ಅಫೆನ್ಸ್ ಆದ್ಮೇಲೆ ಬರ್ತೀನಿ ಅಂದರು. ಅಫೆನ್ಸ್ ಆಗ್ಬೇಕಲ್ಲ.
ಮಾತಾಡೋದು.
ನೀವೇ ಹೇಳಿರಿ ಅಫೆನ್ಸ್ ಆದ್ಮೇಲೆ.
ಮಾತಾಡಿ.
ಸರ್,
ಏನ್
ಪ್ರೂವ್ ಮಾಡ್ಲಿ,
ನೀವೇ ಕರ್ಕೊಂಡು ಹೋಗ್ತೀನಿ ಅಂದ್ರಿ,
ಪ್ರೂವ್ ಮಾಡ್ಲಿ ಅದನ್ನು.
ನೀವೇ ಕರ್ಕೊಂಡು ಹೋಗ್ತೀನಿ ಅಂದ್ರಿ,
ನೀವೇ ಕ್ಯಾಮ್ರಾ ತೆಗೀರಿ, ನೀವೇ ಮಾಡ್ತೀವಿ ಅಂತೀರಿ. ಏ, ಒಂದ್ ನಿಮಿಷ
ನಾ ಎಚ್ಚಿ ಐತಿ, ನೀವು ನಾವು
ಸರ್, ಜಜ್ಮೆಂಟ್ ಕರ್ಕೊಂಡು ಹೋಗ್ತೀನಿ ಅಂತ ನೀವೇ ಹೇಳಿರಿ.
ಎಫ್ ಮಾಡಂಗಿಲ್ಲ, ನಾನು ಬರ್ದು ಕೊಡ್ತೀನಿ.
ನೀವೇ ಜಜ್ಮೆಂಟ್ ಕರ್ಕೊಂಡು ಹೋಗ್ತೀನಿ ಅಂತೀರಿ.
ತೆಗೀರಿ, ಅದು ತೆಗೀರಿ. ನೀವು ಅಂದ್ರೆ ತೆಗೀರಿ, CCTV ತೆಗೀರಿ, ತೆಗೀರಿ,
ಜಜ್ಮೆಂಟ್ ಕರ್ಕೊಂಡು ಹೋಗ್ತೀರ ನೀವೇ ಅಂತೀರಿ. CCTV ತೆಗೀರಿ.
ಏನ್ರಿ, ನಾ ಈಗ ಹಾಕತ್ತೀನಿ.
ನೀವು ತೆಗೀರಿ, ನೀವು ತೆಗೀರಿ. ಏನ ಅದೇ ಕೋರ್ಟ್ ಜಜ್ಮೆಂಟ್ ಕರ್ಕೊಂಡು ನಡೀರಿ.
ಕೋರ್ಟ್ ಪರಿಸ್ಥಿತಿ ತಗೊಂಡು ಮಾಡ್ಬೇಕು.
ನಾವು ಬರ್ತೀವಿ.
ನೀವು ಹೋಗ್ತೀನಿ ಅಂತ ಆಗಂಗಿಲ್ಲ.
ಸರ್, ಸರ್, ಡೈಲಿ 10:30 ಬರ್ತೀರಿ, 11:30 ಹೋಗ್ತೀರಿ, 1:30 ಹೋಗ್ತೀರಿ.
ನಾನು ಬರ್ತೀನಿ.
ಲೆಟರ್ ತಗೊಂಡ್ ಬರ್ತೀನಿ, ಆಕಿಗೆ ಯಾರು
ಈಗ
ನಾ ಹೇಳ್ತೀನಿ, ನಾನು ಪ್ರಶ್ನೆ ಮಾಡ್ತೀನಿ, ಮುಗೀತು.
ಅವಾಗ ಯಾಕ್ ಕೇಳಿದ್ರಿ?
ಏನಂದ್ರಿ? ಬೇರೆ ಅಂತಂದ್ವಿ.
ಅವಾಗ ಯಾಕ್ ಕೇಳಿದ್ರಿ?
ಲೆಟರ್
ಕೋರ್ಟಿಗೆ ನೀವು ಹೋಗ್ಬೇಕು ನೀವು ತಯಾರಿರ್ಲಿ.
ಏ, ಇಲ್ಲ.
ಏ, ಹೋಗ್ಬೇಕಂತ ನೀವೇ ಹೋಗ್ಬೇಕಂತ.
ಕರ್ಕೊಂಡೋಗ್ತೀನಿ ಅಂತೀರಿ. ಕರ್ಕೊಂಡೋಗ್ತೀನಿ ಅಂತೀರಿ.